ಹಲೋ ಎಲ್ಲರಿಗೂ ನಮಸ್ಕಾರ, Lakshmi Ramu kitchen ಗೆ ಸ್ವಾಗತ. ಇವತ್ತು ನಾವು ಪುಳಿಯೋಗರೆ ಗೊಜ್ಜು ಮಾಡ್ತಾಯಿರ್ತೀವಿ. ಪುಳಿಯೋಗರೆ ಗೊಜ್ಜನ್ನು ವಿವಿಧ ರೀತಿಗಳಲ್ಲಿ ನಾವು ಮಾಡ್ಬೋದು. ಇವತ್ತು ನಾನು ಒಂದು ಡಿಫ್ರೆಂಟಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಮೊದಲಿಗೆ ಒಂದು ಒಲೆ ಮೇಲೆ ಬಾಣಲಿ ಇಟ್ಟು ಒಂದು ಸ್ಪೂನ್ ಎಣ್ಣೆ ಹಾಕಿ 1/4 ಸ್ಪೂನ್ ಮೆಂತ್ಯ ಸೇರಿಸ್ತಾ ಇದ್ದೀನಿ. ಅದಕ್ಕೇ ಅರ್ಧ ಸ್ಪೂನ್ ಸಾಸಿವೆ ಹಾಕ್ಕೋತಾ ಇದ್ದೀನಿ. ಸಾಸಿವೆ ಚಿಟಪಟ ಅಂತ ಅಂದ ನಂತರ 1 ಸ್ಪೂನಷ್ಟು ಮೆಣಸನ್ನು ಸೇರಿಸ್ಕೊತಾ ಇದ್ದೀನಿ, ಕಪ್ಪು ಮೆಣಸನ್ನು, ಕಾಳು ಮೆಣಸು. 1 ಸ್ಪೂನ್ ಕಾಳು ಮೆಣಸನ್ನು ಸೇರಿಸಿದ ನಂತರ ಅದ್ರ ಡಬ್ಬಲ್ಲು 2 ಸ್ಪೂನ್ ಜೀರಿಗೆ ಹಾಕ್ಕೋತಾ ಇದ್ದೀನಿ ನಾನು. ಇಲ್ಲೆಲ್ಲ ಡಬ್ಬಲ್ ಆಗ್ತಾ ಹೋಗುತ್ತೆ ನೋಡಿ. 1/4 ಸ್ಪೂನ್ ಮೆಂತ್ಯ ಹಾಕಿದ್ದೆ, ಅದಕ್ಕೆ ಡಬ್ಬಲ್ಲು ಅರ್ಧ ಸ್ಪೂನ್ ಸಾಸಿವೆ ಹಾಕ್ಕೊಂಡೆ. ಅರ್ಧ ಸ್ಪೂನಿಗೆ ಡಬ್ಬಲ್ಲು ಮೆಣಸು 1 ಸ್ಪೂನು, ಮೆಣಸಿಗೆ ಡಬ್ಬಲ್ಲು ಜೀರಿಗೆ 2 ಸ್ಪೂನು, 2 ಸ್ಪೂನ್ಗೆ ಡಬ್ಬಲ್ಲು 4 ಸ್ಪೂನ್ ಧನಿಯಾ, ಹಾಗೆ ಡಬಲ್ ಡಬಲ್ ಆಗ್ತಾ ಹೋಗುತ್ತೆ. 4 ಸ್ಪೂನಷ್ಟು ಧನಿಯಾನ ಹಾಕಿ ತುಂಬ ಕಡಿಮೆ ಉರಿನಲ್ಲಿ ಹುರ್ಕೋಬೇಕು. ಇದನ್ನು ನಿಧಾನಕ್ಕೆ ಹುರ್ಕೋಬೇಕು. ಎಷ್ಟು ನಿಧಾನಕ್ಕೆ ಹುರ್ಕೋತೀವೋ ಕಡಿಮೆ ಉರಿನಲ್ಲಿ ಅಷ್ಟು ಚೆನ್ನಾಗಾಗುತ್ತೆ ಈ ಗೊಜ್ಜು. ಸೀಸ್ಕೋಬಾರ್ದು ಯಾವುದೇ ಪದಾರ್ಥನೂ ಅಷ್ಟೇ. ಇದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಫ್ರೈ ಮಾಡೋಣ. ನಂತರ ಧನಿಯಾಗೆ ಡಬ್ಬಲ್ ಒಂದು ಸ್ವಲ್ಪ ಇಂಗನ್ನು ಸೇರಿಸ್ತಾ ಇದ್ದೀನಿ ನೋಡಿ. ಮೆಣಸಿನ್ಕಾಯಿ ಅಂತ ಹೇಳೋಕ್ಕೋದೆ, ಇಂಗನ್ನು ಹಾಕ್ತಾಯಿದ್ದೀನಿ. ಇಂಗನ್ನು ಆದ ನಂತರ, ಹಿಂಗೆ ಹಾಕಿದ ನಂತರ ಮೆಣಸಿನ್ಕಾಯಿ ಬ್ಯಾಡಗಿ ಮೆಣಸಿನ್ಕಾಯಿ ಇಲ್ಲಿ ನಾನು 4 ಸ್ಪೂನ್ ಧನಿಯಾ ಹಾಕಿದರೆ 8 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೋಬೋದು. ಇನ್ನು ಸ್ವಲ್ಪ ಖಾರ ಬೇಕು ಅನ್ನೋರು ಇನ್ನೊಂದು 2-3 ಜಾಸ್ತಿ ಹಾಕ್ಕೋಬೋದು, ಅಥವಾ ಒಂದೆರಡು ಗುಂಟೂರು ಮೆಣಸಿನ್ಕಾಯಿ ಸೇರಿಸ್ಕೋಬೋದು. ಇಷ್ಟನ್ನು ಹಾಕಿ ಕಡಿಮೆ ಉರಿನಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಅಷ್ಟರಲ್ಲಿ ನನ್ನ ಚಾನೆಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಇದುವರೆಗೂ, ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇರೋರು ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ನಂತರ ನೋಡಿ. ನೋಡಿ ಸಾಕು ಆಗಿದೆ. ಈಗ ತಣ್ಣಗಾಗೋದಕ್ಕೆ ಒಂದು ಪ್ಲೇಟ್ಗೆ ಹಾಕಿ ಇಡೋಣ. ನಂತರ ಅದೇ ಬಾಣಲಿಗೆ ನಾವು ಬಿಳಿ ಎಳ್ಳನ್ನು ಹಾಕ್ತಾಯಿದ್ದೀನಿ ನಾನಿಲ್ಲಿ. ಬಿಳಿ ಎಳ್ಳನ್ನು ಹಾಕಿ ಹುರ್ಕೊಳ್ಳೋಣ. ಇಲ್ಲಿ 3ರಿಂದ 4 ಸ್ಪೂನಷ್ಟು ಬಿಳಿ ಎಳ್ಳನ್ನು ನಾನು ಸೇರಿಸ್ತಾ ಇದ್ದೀನಿ. ಇದನ್ನು ಅಷ್ಟೇ ತುಂಬ ಕಡಿಮೆ ಉರಿಲಿ ನಾವು ಹುರ್ಕೋಬೇಕು. ಚಿಟಪಟ ಅನ್ನೋ ಶಬ್ದ ಬರುತ್ತೆ, ಆದರೆ ಕಪ್ಪಾಗಬಾರ್ದು, ನೋಡಿಕೊಂಡು ಹದವಾಗಿ ಹುರ್ಕೊಂಡು ಎತ್ತಿಟ್ಕೋಬೇಕು ನೋಡಿ. ಇಷ್ಟಾದರೆ ಸಾಕು. ಇದನ್ನು ಸೆಪ್ರೇಟಾಗಿ ಒಂದು ಬಟ್ಲಿಗೆ ಹಾಕ್ಕೊಳ್ಳೋಣ. ಯಾಕೆ ಅಂದರೆ ಇದು ತುಂಬ ನುಣ್ಣಗೆ ಪೌಡ್ರು ಆಗೋದು ಬೇಡ, ಹಾಗಾಗಿ ಇದನ್ನು ಸೆಪ್ರೇಟಾಗಿ ಪೌಡ್ರು ಮಾಡೋಣ, ತರ್ತರಿಯಾಗಿ ಮಾಡ್ಕೋಬೇಕು. ಹಾಗಾಗಿ ಸೆಪ್ರೇಟ್ ಇಡೋಣ. ನಂತರ ಇಲ್ಲಿ ನಾನು ಅರ್ಧ ಹೋಳಷ್ಟು ಕೊಬ್ಬರಿ ತೊಗೊಂಡಿದ್ದೆ. ಅದ್ರ ಮೇಲ್ಭಾಗದ ಕಪ್ಪದನ್ನೆಲ್ಲ ತೆಗೆದು ಬಿಳಿ ಭಾಗದ ಮಾತ್ರ ನಾನು ತುರಿದಿಟ್ಕೊಂಡಿದ್ದೆ. ಅದಕ್ಕೆ ಒಂದು ಕಾಲು ಸ್ಪೂನಷ್ಟು ಅರಿಶಿಣ, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಕಡಿಮೆ ಉರಿನಲ್ಲೇ 1 ನಿಮಿಷಗಳ ಕಾಲ ಈ ರೀತಿ ಫ್ರೈ ಮಾಡ್ಕೋಬೇಕು. ಈ ಥರ ಫ್ರೈ ಮಾಡಿ ಹಾಕೋದ್ರಿಂದ ಪುಳಿಯೋಗರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ, ರುಚಿ ತುಂಬ ಚೆನ್ನಾಗಿರುತ್ತೆ. ನಂತರ ಅದು ತೆಗೆದ್ಮೇಲೆ ಒಂದೆರಡು ಸೌಟಷ್ಟು ಎಣ್ಣೆ ಹಾಕ್ಕೊಂಡು ಒಗ್ಗರಣೆಗೆ ಸಾಸಿವೆ, ಒಂದು 4 ಸ್ಪೂನಷ್ಟು ಕಡಲೆಕಾಯಿ ಬೀಜ ಸೇರಿಸ್ಕೊಳ್ಳೋಣ. ನಂತರ 2 ಸ್ಪೂನಷ್ಟು ಕಡಲೆಬೇಳೆ ಹಾಕ್ಕೊಳ್ಳೋಣ. ಹಾಗೆ 1 ಸ್ಪೂನಷ್ಟು ಉದ್ದಿನಬೇಳೆ ಹಾಕಿ ಸ್ವಲ್ಪ ಫ್ರೈ ಮಾಡೋಣ. ಮೀಡಿಯಮ್ ಫ್ಲೇಮಲ್ಲೇ ಒಗ್ಗರಣೆನ ನಾವು ಫ್ರೈ ಮಾಡ್ಕೋಬೇಕು. ಈ ಒಗ್ಗರಣೆನ ನಾವು ಹುಣಸೆಹಣ್ಣು ರಸದ ಜೊತೆ ಹಾಕಿ ಕುದಿಸ್ಬಿಟ್ರೆ ಎಲ್ಲ ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ನಾವು ಒಗ್ಗರಣೆ ಸೆಪ್ರೇಟಾಗಿ ಹಾಕಿನೇ ಸೆಪ್ರೇಟ್ ಎತ್ತಿಟ್ಕೊಳ್ಳೋಣ. ಅರ್ಧ ಮುಕ್ಕಾಲು ಕಡಲೆ ಬೀಜ ಆಯಿತು ಅನ್ನೋಷ್ಟರಲ್ಲಿ ನಾವು ಒಂದು ಮುಷ್ಟಿಯಷ್ಟು ಗೋಡಂಬಿನ ಹಾಕ್ಕೊಳ್ಳೋಣ. ಗೋಡಂಬಿ ಫುಲ್ ಆಪ್ಷನಲ್, ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ನಂತರ ಕರಿಬೇವಿನ ಸೊಪ್ಪು, ಒಂದೆರಡು ಮೆಣಸಿನ್ಕಾಯಿನ ಹಾಗೆ ಹಾಕಿ ಒಗ್ಗರಣೆನೆಲ್ಲ ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈಗ ಆಗಿದೆ. ಇದನ್ನು ನಾನು ತೆಗೆದಿಟ್ಕೊಂಬಿಡ್ತೀನಿ ಸೆಪ್ರೇಟಾಗಿ. ಅನ್ನ ಕಲಿಸ್ಬೇಕಾದ್ರೂ ಹಾಕ್ಕೋಬೋದು. ನೋಡಿ, ಈ ರೀತಿ ಎಲ್ಲ ತೆಗೆದು ಸೆಪ್ರೇಟ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಮೊದಲೇ ಹುಣಸೆ ಹಣ್ಣೆಲ್ಲ ಕುದಿಸಿಟ್ಕೊಂಡಿದ್ದೆ ನಾನು. ಹುಣಸೆಹಣ್ಣು ಎಷ್ಟು ತೊಗೋಬೇಕು ಅಂದರೆ ಒಂದು ಸಣ್ಣ ಗಾತ್ರದ ಕಿತ್ತಳೆಹಣ್ಣು ಬರುತ್ತಲ್ಲ, ಅಷ್ಟು ದಪ್ಪ ಹುಣಸೆಹಣ್ಣು ಬೇಕಾಗುತ್ತೆ ಇಷ್ಟು ಗೊಜ್ಜಿಗೆ, ಈ ನಾನು ತೋರಿಸ್ತಾ ಇರೋ ಪ್ರಮಾಣಕ್ಕೆ. ಅದನ್ನು ಬಿಸಿ ನೀರಲ್ಲಿ ಹಾಕಿ ಚೆನ್ನಾಗಿ ಕುದಿಸಿಟ್ಟಿದ್ದೆ. ತಣ್ಣಗಾದ ನಂತರ ಕಿವುಚಿ ರಸ ತೆಗೆದಿಟ್ಕೊಂಡಿದ್ದೆ. ಅದನ್ನು ಸೇರಿಸಿ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ. ಹುಣಸೆಹಣ್ಣು ಎಷ್ಟು ತೊಗೊಂಡಿರ್ತೀವೋ ಅದ್ರ ಒಂದೂವರೆ ಭಾಗದಷ್ಟು, ಒಂದು ಕಿತ್ತಳೆಹಣ್ಣು ಗಾತ್ರದ ಹುಣಸೆಹಣ್ಣು ತೊಗೊಂಡ್ರೆ ಒಂದೂವರೆ ಕಿತ್ತಳೆಹಣ್ಣು ಗಾತ್ರದಷ್ಟು ಬೆಲ್ಲ ತೊಗೋಬೇಕು, ಆವಾಗಲೇ ರುಚಿ ಚೆನ್ನಾಗಿರುತ್ತೆ. ಹಾಗೆ ಉಪ್ಪನ್ನು ಸಹ ಹಾಕಿ ಕುದಿಸ್ಕೋಬೇಕು. ನಂತರ ಎಳ್ಳನ್ನು ನಾವು ತರ್ತರಿಯಾಗಿ ನೋಡಿ ಇಷ್ಟು ತರ್ತರಿಯಾಗಿ ರುಬ್ಕೊಂಡು ತರೋಣ. ಹುಣಸೆಹಣ್ಣು ಎಲ್ಲಿವರೆಗೂ ಕುದಿಬೇಕು ಅಂದರೆ ಒಂಥರ ಪಾಕ ಥರ ಆಗುತ್ತೆ, ಅಲ್ಲಿವರೆಗೂ ನಾವು ಕುದಿಸ್ಕೋಬೇಕು. ಆವಾಗಲೇ ಪುಳಿಯೋಗರೆ ಗೊಜ್ಜು ಚೆನ್ನಾಗಿ ಬರೋದು. ಎಣ್ಣೆ ಎಲ್ಲ ಬಿಟ್ಕೊಂಡು ಶೈನಿಂಗ್ ಶೈನಿಂಗ್ ಬರುತ್ತೆ ನೋಡಿ. ಈ ಸಮಯದಲ್ಲಿ ನಾವು ಪೌಡ್ರ್ ಮಾಡ್ಕೊಂಡ್ವಿ, ಹುರಿದಿಟ್ಕೊಂಡಿದ್ದನ್ನೆಲ್ಲ ನುಣ್ಣಗೆ ಪೌಡ್ರ್ ಮಾಡ್ಕೊಂಡಿದ್ವಲ್ಲ, ಆ ಪುಡಿಯನ್ನು ಸೇರಿಸೋಣ. ನಂತರ ಎಳ್ಳು, ಹಾಗೆ ಹುರಿದಿಟ್ಕೊಂಡಿರ್ತಕ್ಕಂಥ ಕೊಬ್ಬರಿ ತುರಿನೂ ಸೇರಿಸಿ ಫ್ರೈ ಮಾಡ್ಕೊಳ್ಳೋಣ.
ಇದೇನು ತುಂಬ ಹೊತ್ತು ನಾವು ಫ್ರೈ ಮಾಡೋದೇನು ಬೇಡ, ಎಲ್ಲ ಹುರ್ಕೊಂಡಿರ್ತೀವಿ ನಾವು. ಒಂದೆರಡು ಸರಿ ತಿರುಗಿಸಿದ್ರೆ ಸಾಕು. ಇಲ್ಲಿ ನಾನು ಕಡಿಮೆ ಪ್ರಮಾಣದ ಗೊಜ್ಜು ಮಾಡ್ತಾ ಇರೋದ್ರಿಂದ ಒಗ್ಗರಣೆ ಮೇಲೆ ಹಾಕಿ ಬಿಡ್ತೀನಿ ಸ್ಟವ್ ಆಫ್ ಮಾಡಿದ ನಂತರ. ಜಾಸ್ತಿ ಇದ್ದರೆ ಏನು ಮಾಡಬೇಕು, ನಾವು ಆ ಗೊಜ್ಜನ್ನೇ ಸೆಪ್ರೇಟ್ ಇಟ್ಕೊಂಡು ಒಗ್ಗರಣೆ ಸೆಪ್ರೇಟ್ ಇಟ್ಕೋಬೇಕು. ಅನ್ನ ಯಾವಾಗ ಯಾವಾಗೆಲ್ಲ ಕಲಿಸ್ಕೋತೀವೋ ಅದನ್ನು ಎರಡನ್ನೂ ಬೇರೆ ಬೇರೆ ಹಾಕ್ಕೊಂಡು ಕಲಸಿದ್ರೆ ನಮಗೆ ಕಡಲೆ ಬೀಜ ಎಲ್ಲ ಗರ್ಗರಿಯಾಗಿ ಸಿಗ್ತಾ ಇರುತ್ತೆ, ಕ್ರಿಸ್ಪಿಯಾಗಿ ಸಿಗ್ತಾ ಇರುತ್ತೆ. ಪುಳಿಯೋಗರೆ ಗೊಜ್ಜನ್ನು ಅನ್ನನ ನಾವು ಕೈಯಲ್ಲಿ ಕಲಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಒಮ್ಮೆ ಮಾಡ್ಕೊಳ್ಳಿ. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you.